ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕಂಕಣ ಭಾಗ್ಯ ಯಾರು ಯಾವ ರಾಶಿಗಳಿಗೆ ಚೆನ್ನಾಗಿದೆ, ಸಂಭಾವ್ಯರಿಗೆ ಮಾತ್ರ. ಯಾರು ಪ್ರಯತ್ನ ಮಾಡ್ತಾ ಇರ್ತಾರೋ ಅವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಯಾವ ರಾಶಿಗಳಿಗೆ ಚೆನ್ನಾಗಿದೆ ಅಂತ ನೋಡ್ತಾನೆ ಬನ್ನಿ. ಮದುವೆ ವಿಳಂಬ, ಮದುವೆ ತೊಂದರೆ, ಮದುವೆಗೆ ಅಡಚಣೆಗಳಿರ್ತಕ್ಕಂಥವರು ನಿರಂತರವಾಗಿ ಭಗವಂತನ ಪ್ರಾರ್ಥನೆಯನ್ನು ಮಾಡಿ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಏನಾದ್ರೂ ಮಾಂಗಲ್ಯ ಸ್ಥಾನ, ವಿವಾಹ ಸ್ಥಾನ ಅಂದರೆ ಏಳು ಎಂಟನೇ ಮನೆಗಳಲ್ಲಿ ರಾಹು, ಕೇತು, ಕುಜ ಈ ಗ್ರಹಗಳ ಸಂಪರ್ಕ ಇದ್ದರೆ, ಅಥವಾ ನಿಮ್ಮ ಚಂದ್ರಲಗ್ನದಿಂದ ಕೂಡ ಏಳು ಎಂಟನೇ ಮನೆಯಲ್ಲಿ ರಾಹು, ಕೇತು, ಕುಜ ಸಂಪರ್ಕ ಇದ್ದರೆ, ಅಥವಾ ಆರನೇ ಮನೆ ಅಧಿಪತಿ ಯಾವುದಾದ್ರೂ ಒಂದು ಕಾರಣಕ್ಕೆ ಏಳನೇ ಮನೆಗೆ ಅಥವಾ ಏಳನೇ ಮನೆ ಅಧಿಪತಿಗೆ ಸಂಬಂಧ ಇದ್ದರೆ ಇಂಡಿಕೇಶನ್ ಆಫ್ ಟೂ ಮ್ಯಾರೇಜಸ್ ಇರುತ್ತೆ. ಇದಕ್ಕೆ ಸರಳ ಉಪಾಯ ಅಂದರೆ ನಮ್ಮ ಸೌತ್ ಇಂಡಿಯಾದಲ್ಲಿರ್ತಕ್ಕಂಥ ಬ್ರಹ್ಮ ಟೆಂಪಲ್, ಕಾವೇರಿ ನದಿ ತೀರದಲ್ಲಿರ್ತಕ್ಕಂಥ ಬ್ರಹ್ಮ ಟೆಂಪಲ್, ಕೊಡುಮುಡಿ ಅಂತಕ್ಕಂಥ ಊರಲ್ಲಿ, ಕರೂರ್ ಸಿಟಿ ಪಕ್ಕದಲ್ಲಿ, ಈರೋಡ್ ಡಿಸ್ಟ್ರಿಕ್ಟ್, ಇಲ್ಲಿ ಬ್ರಹ್ಮನ ದೇವಸ್ಥಾನ ಇದೆ. ಅಲ್ಲೋಗಿ ಒಂದ್ಸರ್ತಿ ಬಾಳೆ ಮರಕ್ಕೆ ಮದುವೆ ಮಾಡಿಸಿದ್ರೆ ಇದನ್ನು ಕದಲಿ ವಿವಾಹ ಅಂತ ಕರಿತೀವಿ, ದೋಷ ಹೋಗುತ್ತೆ. ಇದಕ್ಕೆ ಮೊದಲು ಇದನ್ನು ಗಾಂಧಾರಿ ದೋಷ ಅಂತ ಕರಿತಾ ಇದ್ರು. ಯಾಕೆ ಅಂತ ಹೇಳಿದ್ರೆ ಗಾಂಧಾರಿಗೆ ಕೂಡ ಎರಡು ಮದುವೆ ಯೋಗ ಇದೆ ಅಂತ ಗೊತ್ತಾಗಿ ಗಾಂಧಾರ ರಾಜರು ಒಂದು ಮೇಕೆ ಕೊಟ್ಟು ಮದುವೆ ಮಾಡಿ, ಆಮೇಲೆ ಧೃತರಾಷ್ಟ್ರ ಕೊಟ್ಟು ಮದುವೆ ಮಾಡಿದರು. ಆವಾಗಲಿಂದ ಇವು ಇಲ್ಲಿವರೆಗೂ ಕೂಡ ಏಳು ಎಂಟು ಮನೆಗಳಲ್ಲಿ ಪಾಪಗ್ರಹಗಳಿದ್ದರೆ ಚಂದ್ರನಿಂದ ಲಗ್ನದಿಂದ ಇದನ್ನು ಗಾಂಧಾರಿ ದೋಷ ಅಂತ ಕರಿತೀವಿ. ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಯಾರಿಗಾದ್ರೂ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿದರೆ, ಎಂಗೇಜ್ಮೆಂಟ್ ಆಗಿ ಕ್ಯಾನ್ಸಲ್ ಆಗಿದರೆ, ಅಥವಾ ಮದುವೆ ಹೋಗಿ ಬರುವ ಟೈಮಲ್ಲಿ, ಮಾತುಕತೆ ಟೈಮಲ್ಲಿ ವಿಘ್ನಗಳು ಬರ್ತಾ ಇದ್ದರೆ ಏನೋ ದೋಷ ಇದೆ, ಇದಕ್ಕೆ ತಕ್ಕ ಪರಿಹಾರ ಮಾಡ್ಕೊಳ್ಳಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಜೂನ್ ಎರಡನೇ ತಾರೀಕುವರೆಗೂ ಒಳ್ಳೆಯ ಅವಕಾಶಗಳಿದೆ. ಮಿಥುನ್ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಜೂನಿಂದ ಎರಡು ಸಾವಿರದ ಇಪ್ಪತ್ತೇಳು ಮೇವರೆಗೂ ಒಳ್ಳೆಯ ಅವಕಾಶಗಳಿದೆ. ಸಿಂಹರಾಶಿಯವರಿಗೆ ನೆಕ್ಸ್ಟ್ ಇಯರ್ ಜೂನ್ ಎರಡನೇ ತಾರೀಕುವರೆಗೂ ಕೂಡ ಮದುವೆಗೆ ಕಂಕಣ ಭಾಗ್ಯಕ್ಕಾಗಿ ಪ್ರಯತ್ನ ಮಾಡೋರಿಗೆ ಒಳ್ಳೆಯ ಅವಕಾಶ ಇದೆ. ಕನ್ಯಾ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರು ಜೂನ್ ಎರಡನೇ ತಾರೀಕಿಂದ ಎರಡು ಸಾವಿರದ ಇಪ್ಪತ್ತೇಳು ಮೇವರೆಗೂ ಅನುಕೂಲಕರವಾಗಿದೆ. ತುಲಾರಾಶಿಯವರಿಗೆ ಕರೆಂಟ್ಲಿ ಒಳ್ಳೆ ಟೈಮ್ ನಡೀತಾ ಇದೆ ಮದುವೆಗಾಗಿ. ನೆಕ್ಸ್ಟ್ ಇಯರ್ ಜೂನ್ವರೆಗೂ ಪ್ರಯತ್ನ ಮಾಡಿ, ಚೆನ್ನಾಗಿ ನಡೆಯುತ್ತೆ. ವೃಶ್ಚಿಕ ರಾಶಿಯವರು ನೆಕ್ಸ್ಟ್ ಇಯರ್ ಜೂನ್ವರೆಗೂ ವೆಯ್ಟ್ ಮಾಡಿದರೆ ಒಳ್ಳೆ ಟೈಮ್ ಬರ್ತಾ ಇದೆ. ಜೂನ್ ಎರಡನೇ ತಾರೀಕಿಂದ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಮೇವರೆಗೂ ಕೂಡ ಅನುಕೂಲಕರವಾಗಿರ್ತಕ್ಕಂಥ ದಿನಗಳಿದ್ದಾವೆ. ಧನುಸು ರಾಶಿಯವರಿಗೆ ನಿಮ್ಮ ಕೋಟ ಮುಗೀತಾ ಬಂದಿದೆ, ಬೇಗ ಬೇಗ ಪ್ರಯತ್ನ ಮಾಡಿ. ನೆಕ್ಸ್ಟ್ ಇಯರ್ ಜೂನ್ ಎರಡನೇ ತಾರೀಕು ಮುಕ್ತಾಯ ಆಗತ್ತೆ.
ಮಕರ ರಾಶಿಯವರು ನೆಕ್ಸ್ಟ್ ಇಯರ್ ಜೂನಿಂದ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಜೂನಲ್ಲಿ ಸ್ಟ್ರಾಂಗಾಗಿ ಪ್ರಯತ್ನ ಮಾಡಿ ಕಂಕಣ ಭಾಗ್ಯ ಕೂಡು ಬರುತ್ತೆ. ಕುಂಭರಾಶಿಯವರ ಕೋಟ ಕೂಡ ಮುಕ್ತಾಯ ಆಗ್ತಾ ಬರ್ತಾ ಇದೆ. Hurry up, two thousand twenty six June ಎರಡನೇ ತಾರೀಕುವರೆಗೂ ನಿಮ್ಗೆ ಅನುಕೂಲಕರವಾಗಿದೆ. ಉಳಿದಂಗೆ ಮೀನರಾಶಿ, ಮೀನರಾಶಿ ನೀವು ನೆಕ್ಸ್ಟ್ ಇಯರ್ಗೆ ವೆಯ್ಟ್ ಮಾಡಲೇಬೇಕು. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಜೂನ್ ಎರಡನೇ ತಾರೀಕಿಂದ ಟೂ ತೌಸಂಡ್ ಟ್ವೆಂಟಿ ಸೆವೆನ್ ಮೇವರೆಗೂ ನಿಮ್ಗೆ ಅನುಕೂಲಕರವಾಗಿದೆ. ಭಗವಂತನ ಅನುಗ್ರಹಣೆ, ಆ ಬ್ರಹ್ಮರ ಕೃಪೆ ನಿಮ್ಮ ಮೇಲೆ ಇದ್ದು ನಿಮ್ಮ ಮದುವೆ ಸುಸೂತ್ರವಾಗಿ ನಡೆಯುತ್ತೆ.